Welcome back to my channel. ಸ್ನೇಹಿತರೆ, ಈ ದಿನ ಎರಡು ವಿಶೇಷತೆ ಇದೆ. ಒಂದು ಪಂಚಮಿ ತಿಥಿ ಬಂದಿದೆ, ಹಾಗೆ ಇನ್ನೊಂದು ಮೈತ್ರೇಯಿ ಮುಹೂರ್ತ ಇದೆ. ಸ್ನೇಹಿತರೆ, ಮೈತ್ರೇಯಿ ಮುಹೂರ್ತದ ದಿನ ಅಂದರೆ ನಮಗೆ ತಿಂಗಳಲ್ಲಿ ಎರಡು ದಿನ ಬರುತ್ತೆ. ಸಾಕಷ್ಟು ಜನ ನಾವು ಸಾಲ ಮಾಡ್ಕೊಂಡಿದ್ದೀವಿ, ಸಾಲ ತೀರಿಸೋದಕ್ಕೆ ಆಗ್ತಾಯಿಲ್ಲ, ಅದಕ್ಕೆ ಸೇರಿಸಿಡ್ತಾ ಇದ್ದೀವಿ, ದುಡ್ಡನ್ನು ಸೇರಿಸಿಡ್ತಾ ಇದ್ದೀವಿ. ಯಾವುದೋ ಕಾರಣಗಳು ಮತ್ತೆ ಇನ್ನಷ್ಟು ಹೆಚ್ಚಿಗೆ ನಾವು ಅದನ್ನು ಎತ್ತಿ ಖರ್ಚು ಮಾಡುವಷ್ಟು ಮತ್ತೆ ಏನಾದರೂ ಒಂದು ಬಂದು ಒದಗುತ್ತೆ. ಇದೇ ರೀತಿಯೇ ನಾವು ಸಾಲಗಳನ್ನ ತೀರಿಸೋದಕ್ಕಾಗ್ತಾ ಇಲ್ಲ ಅಂತಂದ್ಬಿಟ್ಟು ತುಂಬ ಜನ ನೊಂದುಕೊಳ್ತಾ ಇರ್ತಾರೆ. ಸ್ನೇಹಿತರೆ, ಸಾಲ ಮಾಡೋವಾಗ ನಮಗೆ ಚೆನ್ನಾಗೇ ಇರುತ್ತೆ, ಗೊತ್ತಿರಲ್ಲ. ಅಂದರೆ ಅವ್ರ ಹತ್ರ ನಾವು ಹೇಳಿಬಿಟ್ಟು ಬೇಗ ಕೊಟ್ಬಿಡ್ತೀವಿ, ಸಮಯಕ್ಕೆ ಕೊಟ್ಬಿಡ್ತೀವಿ, ಈ ರೀತಿ ಎಲ್ಲನೂ ನಾವು ಅವ್ರಿಗೆ ಕನ್ವಿನ್ಸ್ ಮಾಡಿ ತಗೊಳ್ತೀವಿ. ತಪ್ಪಾಗಿ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾಕೆಂದರೆ ಇದೇ ನಡೀತಾ ಇರೋದು. ನಾವು ಅವ್ರ ಹತ್ರ ದುಡ್ಡು ತಗೊಳ್ಳೋವಾಗ ತುಂಬ ಚೆನ್ನಾಗಿ ಮಾತಾಡ್ತಾ ಇರ್ತೀವಿ, ಆದರೆ ಅವರು ದುಡ್ಡು ಕೇಳೋಕೆ ಬಂದಾಗ ಅವರು ಏನೇ ಒಂದು ರಿಸ್ಟ್ರಿಕ್ಷನ್ನು ಆ ಸಮಯದಲ್ಲಿ ಮಾಡಿದಾಗ ಏನೇ ಒಂದು ಕಂಡೀಷನ್ಸು ಕೂಡ ಹಾಕಿರ್ತಾರೆ, ಅದಕ್ಕೆಲ್ಲ ನಾವು ಒಪ್ಕೊಂಡು ಬಂದಿರ್ತೀವಿ. ಆದರೆ ಸಾಲ ಈಸ್ಕೊಂಡಾದಮೇಲೆ ಅವ್ರು ನಮ್ಮ ಹತ್ರ ಕೇಳೋಕೆ ಬಂದರೆ ನಾವು ನಡ್ಕೊಳ್ಳೋ ರೀತಿ ಒಮ್ಮೆ ನಾವು ಯೋಚನೆ ಮಾಡಲೇಬೇಕು ಸ್ನೇಹಿತರೆ. ತುಂಬ ಜನ ರೂಢಾಗಿ ನಡ್ಕೊಳ್ತಾರೆ, ಇವತ್ತು ಕೊಡೋಕ್ಕಾಗಲ್ಲ, ಕೊಡೋದೇ ಇಲ್ಲ, ಅದೇನು ಮಾಡ್ಕೊಳ್ತೀಯೋ ಮಾಡ್ಕೊ ಹೋಗು, ಈ ರೀತಿ ಎಲ್ಲ ತಪ್ಪಾಗಿ ನಿಜವಾಗ್ಲೂ ಮಾಡೋದಕ್ಕೆ ಹೋಗಲೇಬಾರ್ದು. ಯಾಕೆಂದರೆ ಒಂದೇ ಒಂದು ರೂಪಾಯಿ ಆದ್ರೂ ಸಮಯಕ್ಕೆ ನಮಗೆ ಯಾರು ಕೊಟ್ಟಿರ್ತಾರೋ ಅವ್ರನ್ನ ನಾವು ಯಾವಾಗಲೂ ನೆನೆಸ್ಕೊಂಡ್ರೆ ಆ ದೈವ ಶಕ್ತಿ ಅನ್ನೋದು ನಮಗೆ ಯಾವುದೋ ಒಂದು ಮುಖಾಂತರ ಆ ತಾಯಿಯ ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಇನ್ನೊಬ್ಬರ ವಸ್ತುಗೆ ನಾವು ಆಸೆ ಪಡೋದಕ್ಕೆ ಹೋಗಬಾರ್ದು. ಅವರು ಕಷ್ಟಕ್ಕೆ ನಮಗೆ ಒಂದು ರೂಪಾಯಿ ಆಗಲಿ ಒಂದು ಕೋಟಿ ಆಗಲಿ ಕೊಟ್ಟಿದ್ದರೆ ಅವರೇ ನಮಗೆ ದೇವ್ರ ಸಮಾನ. ತಪ್ಪದೇ ಕೊಟ್ಟಿರುವವರ ಕಾಸನ್ನು ನಾವು ಮತ್ತೆ ರಿಟರ್ನ್ ಮಾಡೋದಕ್ಕೆ ಒಂದು ಸಮಯ ಅನ್ನೋದು ಇರುತ್ತೆ ಸ್ನೇಹಿತರೆ. ತುಂಬ ಜನ ಪ್ರಾಮಾಣಿಕವಾಗಿ ಅದೇ ಥರ ಕೊಟ್ಟುಬಿಡಬೇಕು ಅನ್ನೋದು ಮನಸ್ಸಲ್ಲಿ ಇದ್ದೇ ಇರುತ್ತೆ, ಆದರೆ ಕೊಡೋದಕ್ಕಾಗಲ್ಲ. ನೋಡಿ, ಈ ಮುಹೂರ್ತಗಳಲ್ಲಿ ನೀವು ಒಂದೇ ಒಂದು ಹತ್ತು ರೂಪಾಯಿ ಅಥವಾ ಹನ್ನೊಂದು ರೂಪಾಯಿ ಇಲ್ಲ ಅದಕ್ಕೂ ಮೇಲೆ ಎಷ್ಟು ನಿಮ್ಮ ಕೈಯಲ್ಲಿ ಹಣ ಸೇರಿಸಿ ಇಡೋದಕ್ಕಾಗುತ್ತೋ ಆ ಒಂದು ಸಾಲದ ಹೆಸರಲ್ಲಿ ಈ ನಾವು ಇ ಎಮ್ ಐ ಕಟ್ಟೋದು ಇರ್ಬೋದು, ಚೀಟಿ ಕಟ್ಟೋದು ಇರ್ಬೋದು, ಸಾಲ ತಗೊಂಡಿರೋದು ಇರ್ಬೋದು, ಬಡ್ಡಿ ಕಟ್ತಾ ಇರ್ತೀವಿ, ನಾನಾ ರೂಪದಲ್ಲಿ ಇರುತ್ತೆ ಸ್ನೇಹಿತರೆ ಸಾಲ ಅನ್ನೋದು. ಆ ಹೆಸರಲ್ಲಿ ನೀವು ಸೇರಿಸಿ ಅವ್ರಿಗೆ ಆ ಸಮಯಕ್ಕೆ ಹೋಗಿ ತಲುಪಿಸ್ಬೇಕು ಅನ್ನೋದು ನಿಮಗಿದ್ರೆ ತಪ್ಪದೇ ಆ ಸಮಯದಲ್ಲಿ ಹೋಗಿ ಕೊಟ್ಬಿಟ್ಟು ಬನ್ನಿ. ಅಥವಾ ಕೊಡೋದಕ್ಕಾಗಲಿಲ್ಲ ಅಂದರೆ ಒಂದು ಹನ್ನೊಂದು ರೂಪಾಯಿ ಆದ್ರೂ ಅವ್ರ ಹೆಸರಲ್ಲಿ ಸೇರಿಸ್ಬಿಟ್ಟು ಈ ಎನ್ವಲಪ್ ಕವರ್ ನಾನು ನೋಡಿಸ್ದೆ ಅದನ್ನು ಮನೆಯಲ್ಲಿ ನೀವು ಒಂದು the envelope cover ಆದರೂ ತಗೊಳ್ಬಹುದು. ಅಥವಾ ನಾವು ಮುಯ್ ಕವರ್ ಅಂತ ಏನು ಹೇಳ್ತೀವಿ ಅಂದರೆ ಮದುವೆಗಳಿಗೆ ಕೊಡ್ತೀವಲ್ವ, ಆ ರೀತಿ ಇರುವಂಥದ್ದನ್ನಾಗಲಿ ತಗೊಂಡು ಬಂದು ನೀವು ಅದರಲ್ಲಿ ಇಟ್ಬಿಡಿ. ಅವ್ರಿಗೆ ಕೊಡಬೇಕು ಅನ್ನುವ ಒಂದು ದುಡ್ಡು ಎಷ್ಟು ಸೇರ್ಸೋಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಇಡಬಹುದು. ಕನಿಷ್ಠ ಪಕ್ಷ ನಮ್ಮ ಕೈಯಲ್ಲಿ ಅಷ್ಟೊಂದು ಆಗಲ್ಲ ಅನ್ನೋರಿಗೆ ನಾನಿಲ್ಲಿ ಹತ್ತು ರೂಪಾಯಿ ಅಥವಾ ಹನ್ನೊಂದು ರೂಪಾಯಿ ಅಂತ ಹೇಳಿದ್ದು. ಅದನ್ನು ನೀವು ಸೇರಿಸ್ತಾ ಬಂದರೆ ಯಾವುದೋ ಒಂದು ರೀತಿಯಲ್ಲಿ ಆ ಹಣನ ಸಾಲ ತಗೊಂಡಿರ್ತೀರಲ್ವ, ಅದನ್ನು ತೀರಿಸೋದಕ್ಕೆ ನಮಗೆ ಒಂದು ಒಳ್ಳೆಯ ಸಮಯ ಅಂತ ಬರುತ್ತೆ. ಮೈತ್ರೇಯಿ ಮುಹೂರ್ತದಲ್ಲಿ ಸಾಲಗಳನ್ನ ತೀರಿಸಿದ್ರೆ ಸ್ನೇಹಿತರೆ, ಬೇಗ ಸಾಲ ತೀರಿಸೋದಕ್ಕೆ ನಿಮಗೆ ಮಾರ್ಗಗಳು ಸೃಷ್ಟಿಯಾಗುತ್ತೆ. ಇದನ್ನು ಯಾವಾಗಲೂ ನೆನಪಲ್ಲಿಟ್ಕೊಳ್ಳಿ. ಯಾಕಂದರೆ ಗೊತ್ತಿರಲ್ಲ, ನಾವು ಸಮಯನೆಲ್ಲ ನೋಡಿ ಸಾಲಗಳು ತಗೊಳೋದಕ್ಕೆ ಹೋಗಲ್ಲ, ಪರಿಸ್ಥಿತಿ ಆ ಥರ ಇರುತ್ತೆ. ಆದರೆ ಸಾಲ ಕೊಡುವಾಗ ಆದರೂ, ಅಂದರೆ ರಿಟರ್ನ್ ಅವ್ರಿಗೆ ವಾಪಸ್ ಕೊಡುವಾಗ ಆದರೂ ಇಂಥ ಒಳ್ಳೆಯ ಸಂದರ್ಭಗಳಲ್ಲಿ ಕೊಟ್ಟರೆ ಕೊಡೋರ್ಗೂ ಒಳ್ಳೆಯದಾಗುತ್ತೆ, ನಿಮಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ನೀವು ಮತ್ತೆ ಮತ್ತೆ ಆ ಸಾಲನ ಬೇಗ ತೀರಿಸೋದಕ್ಕೆ, ಅದರಿಂದ ವಿಮುಕ್ತಿ ಹೊಂದೋದಕ್ಕೆ ತುಂಬ ಈಸಿಯಾದಂತಹ ಒಂದು ಸುವರ್ಣ ಅವಕಾಶ ಅಂತ ಹೇಳ್ತೀನಿ. ಇದನ್ನು ತಪ್ಪದೇ ಈ ದಿನ ನೀವು ಮಾಡ್ಕೊಳ್ಳಿ. ಸಮಯ ಕೂಡ ನಮಗೆ ಬೆಳಗ್ಗೆ ಎಂಟರಿಂದ ಈ ಹನ್ನೊಂದು ಗಂಟೆಯವರೆಗೂ ಇದೆ. ಅಷ್ಟರಲ್ಲಿ ನೀವು ಒಂದು ಹತ್ತು ರೂಪಾಯಿ ಆದರೂ ಪಕ್ಕಕ್ಕೆ ಎತ್ತಿ ಅವರ ಹೆಸರಲ್ಲಿ ಇಡಿ, ನಿಮ್ಮ ಸಾಲಗಳೆಲ್ಲ ತೀರೋಗುತ್ತೆ ಇಷ್ಟೇ ಸುಲಭವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.